ನಾನು ಹೇಳಿದೆ ಸ್ಪೆಸಿಫಿಕ್ ಆಗಿ ಹೇಳಿದೆ ವೇದಿಕೆ ಮೇಲೆ ಸ್ಪಷ್ಟವಾಗಿ ಹೇಳಿದೀನಿ ಎಫ್ಐ ಆರ್ ಆದ ಕೂಡಲೇ ಎಚ್ ಡಿ ಕುಮಾರಸ್ವಾಮಿ ಅವ್ರು ಎರಡು ಲಕ್ಷ ಓಟಲ್ ಗೆದ್ದಿದ್ದಾರೆ ಅವ್ರ ಮೇಲೆ ಎಫ್ ಆರ್ ಇದೆ ಅಂತ ಹೇಳಿ ಅವರು ರಾಜೀನಾಮೆ ಕೂಡ ಆಗತ್ತೆ ಇಲ್ಲ ಸಿದ್ದರಾಮಯ್ಯನವರು ಅವ್ರ ಪತ್ನಿ ಅವ್ರ ಇದನ್ನು ಅವ್ರ ಮೇಲೆ ಏನು ಐ ಆರ್ ಹಾಕಿದ್ದಾರೆ ರಾಜ್ಯಪಾಲರು ರಾಜೀನಾಮೆ ಕೊಡಿ ಅಂತ ಹೇಳಿಲ್ಲ ಕೋರ್ಟು ರಾಜೀನಾಮೆ ಕೊಡು ಅಂತ ಹೇಳಿಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಅಂತ ರಾಜ್ಯಪಾಲರು ಹೇಳಿದ್ದಾರೆ ನ್ಯಾಯಾಲಯ ಅದನ್ನ ಎತ್ತಿಡ್ದಿದೆ ಅದು ಕೋರ್ಟ್ ತೀರ್ಪು ಬಂದ ಮೇಲೆ ಏನಾಗುತ್ತೆ ಆ ತೀರ್ಮಾನ ಕೈಗೊಳ್ಳಬೇಕೇ ಹೊರತು ಈಗ ಯಾರು ಸಿದ್ದರಾಮಯ್ಯ ಆಗಲಿ ಕುಮಾರಸ್ವಾಮಿ ಅವರಾಗಲಿ ಯಡಿಯೂರಪ್ಪನವ್ರು ಆಗಲಿ ಯಾರು ರಾಜೀನಾಮೆ ಕೊಡ್ತಕ್ಕಂಥ ಅಗತ್ಯ ಇಲ್ಲ ಅಶೋಕ್ ಆಗಲಿ ಯಾರು ರಾಜೀನಾಮೆ ಕೊಡ್ತಕ್ಕಂಥ ಅಗತ್ಯ ಇಲ್ಲ ಕೇಂದ್ರದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಐದು ವರ್ಷ ಅಧಿಕಾರ ಕೊಟ್ಟವ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಐದು ವರ್ಷ ಅಧಿಕಾರ ಕೊಟ್ಟವ್ರೆ ನೀವು ಅವ್ರನ್ನ ಅಲ್ಲಾಡ್ಸಕ್ ಹೋಗ್ಬಿಡಿ ಅವರು ನಿಮ್ಮನ್ನೇ ನಾನು ಚಾಮುಂಡೇಶ್ವರಿ ಸನ್ನಿಧಿನಲ್ಲಿ ಒಬ್ಬ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕನಾಗಿ ನಾನು ಮೈಸೂರು ಭಾಗದ ಅಭಿವೃದ್ಧಿಗೋಸ್ಕರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋದ್ರಿಂದ ಅಭಿವೃದ್ಧಿ ಮಾಡಿ ಬರೀ ಐದು ಗ್ಯಾರಂಟಿ ಮೇಲೆ ನಿಂತಿದಿರಿ ರಾಜ್ಯದ ಅಭಿವೃದ್ಧಿ ಮಾಡಿ ಅಂತಕ್ಕಂಥ ಕರೆಯನ್ನು ಕೂಡ ಕೊಟ್ಟಿದ್ದಾರೆ ತನಿಖೆ ನಡೀತಾ ಇದೆಯಲ್ಲ ಸೈಟ್ ವಾಪಸ್ ಕೊಟ್ಟಿದಾರಲ್ಲ ಈಗ ತನಿಖೆ ಸೈಟ್ ಸೈಟ್ ವಾಪಸ್ ಕೊಟ್ಟಲ್ಲ ಯಾರು ಬೇರೆ ಯಾರ್ಯಾರು ಮೂಡಾದಲ್ಲಿ ಇವ್ರು ಹೇಳ್ಕೊಳುವಂತೆ ಐದ್ ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ಆಕೆ ಅಲ್ಲಿ ಇಲ್ವೇ ಇಲ್ಲ ಆಗಿದೆ ಆಗಿರೋ ತಪ್ಪನ್ನು ಯಾವ ಅಧಿಕಾರಿ ಮಾಡಿರಲಿ ಅವನು ರಾಜಕಾರಣಿನೇ ಮಾಡಿರಲಿ ಎಲ್ಲರ ಮೇಲೂ ಬಸಿ ಬಳಿತವ್ರಲ್ಲ ಎನ್ಕ್ವೈರಿ ಮಾಡಲಿ ಇಡಿನೂ ಎನ್ಕ್ವೈರಿ ಮಾಡಲಿ ಲೋಕಾಯುಕ್ತನು ಎನ್ಕ್ವೈರಿ ಮಾಡಲಿ ಸಿದ್ದರಾಮಯ್ಯ ಹಾಕಿ ತನಿಖಾ ತನಿಖೆ ಮಾಡಲಿ ಅದನ್ನ ಬೇಡ ಅಂತ ನಾವು ಹೇಳೋದೇ ಇಲ್ಲ ಆಗಿಲ್ಲ ಅಂತ ಹೇಳೋದಿಲ್ಲ ನಾವು ಅದಕ್ಕೆಲ್ಲ ಸಿದ್ದರಾಮಯ್ಯ ಕಾರಣ ಅಲ್ಲ ಐವತ್ತೈವತ್ತು ತಗೊಂಡಿರೋರು ಲೀಗಲ್ ಆಗಿರೋರು ಕೊಡೋಕ್ಕೆ ಬರಲ್ಲ ಇಲ್ಲಿಗಲ್ ಆಗಿ ಯಾರು ತಗೊಂಡಿದ್ದಾರೆ ಅವರು ಕೊಡಬೇಕಾಯ್ತದೆ ಲೀಗಲ್ ಆಗಿ ಐವತ್ತೈವತ್ತು ಅಲ್ಲಿ ತೀರ್ಮಾನ ಮಾಡಿ ರಾಜ್ಯ ಸರ್ಕಾರ ಐವತ್ತೈವತ್ತು ರೈತರು ಸುಪ್ರೀಂ ಕೋರ್ಟಲ್ಲಿ ಮೂರು ಪಟ್ಟು ನಾಲ್ಕು ಪಟ್ಟು ಬೆಲೆ ಜಾಸ್ತಿ ಇರೋದರಿಂದ ಬಿ ಡಿ ಎ ಆಗಲಿ ಹೌಸಿಂಗ್ ಬೋರ್ಡ್ ಆಗಲಿ ಪ್ರಾಧಿಕಾರಗಳಾಗಲಿ ಯಾರೂ ಕೂಡ ಲೇಔಟ್ ಮಾಡೋಕ್ಕಾಗಲ್ಲ ಮನೆ ಕಟ್ಟೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಫಿಫ್ಟಿ ಫಿಫ್ಟಿ ನಗರ ಪ್ರದೇಶದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಅರುವತ್ತು ನಲವತ್ತನ್ನು ಜಾರಿಗೆ ತಂದಿದ್ದಾರೆ ಬಿ ಡಿ ಎಲ್ಲೂ ಅರುವತ್ತು ನಲವತ್ತಿದೆ ಐವತ್ತು ಐವತ್ತಿದೆ ಇಲ್ಲೂ ಎಲ್ಲ ಕಡೆ ರಾಜ್ಯದಲ್ಲಿ ಇದಿದೆ ಯಾರು ಲೀಗಲ್ ಆಗಿ ಐವತ್ತೈವತ್ತ ಲೀಗಲ್ ಆಗಿ ಮಾಡ್ತಕ್ಕಂಥ ಯಾರು ಕಮಿಷನ್ ಆಗಲಿ ಆಯುಕ್ತರಾಗ್ಲಿ ಆ ಮಂತ್ರಿಗಳಾಗ್ಲಿ ಅದಕ್ಕೆ ಇಲ್ಲಿಗಲ್ ಆಗಿ ಮಾಡಿದ್ರೆ ಅದು ಇಲ್ಲಿಗಲ್ ಅಲ್ಲ ಐವತ್ತೈವತ್ತು ಕಾನೂನು ಬದ್ಧ ಐವತ್ತೈವತ್ತು ರೈತರು ಕೊಡ್ತಕ್ಕಂಥದ್ದು ಯಾವ ರೂಪ ಮೋಸ ಮಾಡ್ತಾನೆ ಅನ್ನೋದಕ್ಕೋಸ್ಕರ ಇಡೀ ರೈತರನ್ನ ಕೊಲ್ಲಕ್ಕಾಗಲ್ಲ ಭೂಮಿ ಕಳ್ಕೊಂಡಿರೋಂಗೆ ಒಂದು ಸೈಟ್ ಇಲ್ಲ ಅವ್ನಿಗೆ ಐವತ್ತು ಐವತ್ತೈದು ಅಕ್ರಮ ಮಾಡ್ಕಂಡವ್ರೆ ಯಾಕಂದ್ರೆ ಮೂಡಾ ಅಕ್ರಮ ಮಾಡ್ಕೊಂಡಿದ್ರೆ ಅವ್ನಿಗೆ ಅವ್ರು ಕೊಡ್ಬೇಡ ಅವ್ನಿಗೆ ಇಲ್ಲ ಪರಿಹಾರ ಕೊಡಿ ದುಡ್ಡೇ ಕೊಡಿ ನಾಲ್ಕು ಪಟ್ಟು ನಿಮಗೆ ಬೆಲೆ ಏನು ಬಾಳ್ತ ನಾಲ್ಕು ಪಟ್ಟು ಇಲ್ಲ ಕೊಡಕರ್ತವು ಅದಕ್ಕೋಸ್ಕರ ಐವತ್ತು ಮಾಡಿರೋದು ನನ್ನ ಜೀವನದಲ್ಲಿ ಏನು ಹೇಳ್ದೆ ಅವ್ರ ಮುಖ್ಯಮಂತ್ರಿ ಒಂದು ಪತ್ರ ಕೊಟ್ಟಿಲ್ಲ ಒಂದು ದಿವಸ ನಾನು ಹೋಗಿಲ್ಲ ಚಾಮುಂಡೇಶ್ವರಿ ಮುಂದೆ ಹೇಳ್ತಾ ಇದೀನಿ ಅಂತ ಹೇಳಿದೆ ನನ್ನಂತವ್ ಯಾವನು ಆತರ ಇಲ್ಲ ಒಬ್ಬ ಮುಖ್ಯಮಂತ್ರಿ ಒಂದು ಪತ್ರನು ಕೊಡದೆ ಅವ್ರ ಹತ್ರ ಕೂಗಂತ ಇರ್ತಕ್ಕಂತ ಒಂದು ಜಿಟಿ ದೇವೇಗೌಡ ಸರ್ ಜೆ ಡಿ ಎಸ್ ಕೂಡ ಅಲ್ಲಿ ಸೈಟ್ ಕಳಿದ್ವು ಬಿಜೆಪಿ ಅವ್ರದ್ದು ಎಲ್ಲ ನೋಡ್ರಿ ಇಲ್ಲಿ ಜೆ ಡಿ ಎಸ್ ಬಿಜೆಪಿ ದಳ ಅಂತಿಲ್ಲ ಎಲ್ಲರೂ ಕೂಡ ಯಾವ ರೈತರು ಇದ್ದಾರೆ ಆ ರೈತರು ಕೊಟ್ಟಿದ್ದಾರೆ ಯಾರ್ಯಾರು ತಗೊಂಡಿದ್ದಾರೆ ಜೆ ಡಿ ಎಸ್ ನವ್ರ ಇರ್ಲಿ ಅವ್ರು ನಾನೇ ಇರ್ಲಿ ನಾನೇ ಇರ್ಲಿ ಮಾಡಿ ತನಿಖೆ ತಕ್ಕಂಡಿದ್ರೆ ಅದ್ರ ಕ್ರಮ ಕೈಗೊಳ್ಳಿ ಯಾರು ಕೂಡ ಅವ್ರಿಗೆ ಅಂತಕ್ಕಂಥದ್ದು ತನಿಖೆಯಿಂದ ಗೊತ್ತಾಗ್ತದೆ ತನಿಖಾಧಿಕಾರಿಗಳು ತನಿಖೆ ಮಾಡಿ ಯಾರು ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳೇ ವಾಪಸ್ ಕೊಟ್ಟ ಮೇಲೆ ಇನ್ ಬೇರೆಯವ್ರದ್ದು ಏನ್ ಲೆಕ್ಕ ಅದರಿಂದ ಮುಖ್ಯಮಂತ್ರಿಗಳೇ ಸರ್ಕಾರನೇ ವಾಪಸ್ ಕೊಟ್ಬಿಟ್ಟ ಮೇಲೆ ಅಪತ್ನಿ ವಾಪಸ್ ಕೊಟ್ಟ ಮೇಲೆ ಎಲ್ಲರೂ ಕೂಡ ಇಲ್ಲಿಗಲ್ ಆಗಿರೋದು ವಾಪಸ್ ತಗೋಬೇಕಾಯ್ತದೆ ಯಾರು ಬದಲಿ ನಿವೇಶಗಳು ಮಾಡೋಕ್ಕೆ ಯಾರ್ಯಾರು ಇದು ಮಾಡಿದ್ದಾರೆ ಅದನ್ನು ಕೂಡ ಮೈಸೂರು ನಗರದ ಮಹಾರಾಜರು ಕೃಷ್ಣರಾಜೇಂದ್ರ ಒಡೆಯರ್ ಅವರು ಪ್ರತಿಷ್ಠಾಪನೆ ಮಾಡಿದಂಥ ಮೂಡಾದಲ್ಲಿ ಕಾನೂನುಬದ್ಧವಾಗಿರೋದನ್ನು ಉಳಿಸ್ಬೇಕು ಇಲ್ಲಿಗಲ್ ಮೇಲೆ ಕ್ರಮ ಕೈಗೊಳ್ಳಬೇಕು ರಾಜೀನಾಮೆ ರಾಜಕಾರಣಿಗಳು ಯಾರು ಕೂಡ ಎಫ್ ಐ ಆರ್ ಆದೇಟಿಗೆ ರಾಜೀನಾಮೆ ಕೂಡ ಅಗತ್ಯ ಇಲ್ಲ ಎಫ್ಐಆರ್ ಆಗಿರೋ ಎಲ್ಲ ರಾಜೀನಾಮೆ ಕೊಡೋಂಗಿದ್ರೆ ಎಲ್ಲರೂ ರಾಜೀನಾಮೆ ಕೊಡಿ ಅಂತ ಹೇಳಿದ್ರು ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಲಿ ಅಂತ ಎಲ್ಲರೂ ಕೊಡಿ ಎಫ್ಐಆರ್ ಆರ್ ಎಲ್ಲ ರಾಜೀನಾಮೆ ಕೊಡಬೇಕು ಅಂತಂದ್ರೆ ಎಲ್ಲರೂ ಕೊಡಬೇಕು ಇಲ್ಲ ನ್ಯಾಯಾಲಯ ತೀರ್ಮಾನ